ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಆಶ್ರಮದಲ್ಲಿ ದೇವರ ಮಕ್ಕಳಿಗೆ ರೇಷನ್ ದಿನಸಿ ಸಾಮಗ್ರಿಗಳು ಕೊಡಿಸಿದ್ದಾರೆ ನಮ್ಮ MTB ನಾಗರಾಜ್ ಅಪ್ಪಾಜಿ ಅವರು, ಮಾಜಿ ಸಚಿವರು. ನೋಡಿ, ಹೊಸಪೇಟೆ. ನೋಡಿ, ನಮ್ಮ ದೇವರ ಮಕ್ಕಳಿಗೆ, ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ, ಅನಾಥರಿಗೆ, ನಿರ್ಗತಿಕರಿಗೆ, ವೃದ್ಧರಿಗೆ ಪ್ರತಿ ತಿಂಗಳು ಅಂತೆ ಈ ದಿನ ನಮಗೆ ರೇಷನ್ ಕಳಿಸಿದ್ದಾರೆ. ಪ್ರತಿ ತಿಂಗಳು ಕೊಡಿಸ್ತಾ ಇರ್ತಾರೆ ನಮಗೆ ರೇಷನು. ನಾವೇ ಹೋಗಲ್ಲಿ ಇಸ್ಕೊ ಬರ್ತಾ ಇರ್ತೀವಿ. ಅಪ್ಪಾಜಿಯವರೇ, ತುಂಬ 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 thank you. ಹಾಗೆ ನಿಮಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ತಾಯಿ ಚಾಮುಂಡೇಶ್ವರಿ. ಹಾಗೆ ನಿಮ್ಮ ಕುಟುಂಬದವ್ರಿಗೆ ಒಳ್ಳೇದಾಗಲಿ. ನೋಡಿ, ಅನಾಥರು, ನಿರ್ಗತಿಕರು, ನೋಡಿ, ಇಂಥವ್ರನ್ನ ನಾನು ರೋಡಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳನ್ನ ಕರೆತಂದು ಚಿಕ್ಕದಾಗಿ ನಮ್ಮ ಕೈಯಲ್ಲಾಗುವ ಸಹಾಯವನ್ನ ಮಾಡ್ತಾ ಇದೀವಿ. ನೋಡಿ, ಪ್ರತಿಯೊಬ್ಬರು ಇಲ್ಲಿರೋ ಅನಾಥರು 45 ಜನ ಇದ್ದೀವಿ. ಇಲ್ಲಿ ನಾನು ಸೇರಿ 45 ಜನರಿಗೆ, ದೇವರ ಮಕ್ಕಳಿಗೆ ರೇಷನ್ ದಿನಸಿ ಸಾಮಗ್ರಿಗಳನ್ನು ಕೊಡಿಸಿದ್ರ. ನಿಮಗೆ ತುಂಬ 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 thank you ಎಲ್ಲ. ಹಾಗೆ MTB ಅಪ್ಪಾಜಿಯವರಿಗೆ ಒಂದು ತುಂಬ ತುಂಬ ಒಂದು ಚಪ್ಪಾಳೆ ಹೊಡಿರಿ. ಹಾಗೆ ನಿಮಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ತಾಯಿ ಚಾಮುಂಡೇಶ್ವರಿ ಅಂತ ನಾನು ಬೇಡ್ತಾ ಇದ್ದೀನಿ. ಯಾಕೆಂದ್ರೆ ಈ ಥರ ಯಾರು ಮಾಡೋಕ್ಕಾಗದು. ಏನು ಹೇಳಿ, ನಮ್ಮ ನೆಲಮಂಗಲ ತಾಲೂಕಲ್ಲಿ ಈ ವಿಡಿಯೋ ಕೂಡ ನೋಡಿ ಕೂಡ ಕೆಲವರು, ಓ MTB ಅವರು, ನಾಗರಾಜ ಅಪ್ಪಾಜಿ ಅವರು ರೇಷನ್ ಕೊಡಿಸ್ತವ್ರೆ ಇವರಿಗೆ, ಆಟೋ ಗಂಗಾಧರ ಆಶ್ರಮದವರಿಗೆ ಅಂತ ಕೆಲವರು ಅನ್ಕೊಂತಾ ಇರ್ಬೋದು. ಯಾಕೆಂದ್ರೆ ಪ್ರಾಮಾಣಿಕವಾಗಿ ಸೇವೆನ ಸಲ್ಲಿಸ್ತಾ ಇದ್ದೀನಿ, ಅದನ್ನು ನೋಡಿ ಕರ್ದಿ ರೇಷನನ್ನು ಕಳಿಸ್ತಾ ಇದ್ರ ಅಪ್ಪಾಜಿಯವರೇ, ತುಂಬ ತುಂಬ thank you. ನಾನಂತೂ ಇಲ್ಲಿಂದಲೇ ಶರಣು ಶರಣಾರ್ಥಿ ನಿಮ್ಮ ಕೈ ಮುಗಿತಾ ಇದ್ದೀನಿ. ಯಾಕೆಂದ್ರೆ ಪ್ರಾಮಾಣಿಕವಾಗಿ ಸೇವೆನ ಸಲ್ಲಿಸ್ತಾ ಇದ್ದೀನಿ. ಸಪೋರ್ಟ್ ಮಾಡ್ತಾ ಇಲ್ಲ ನಮ್ಮ ನೆಲಮಂಗಲ ತಾಲೂಕಲ್ಲಿ ಅಣ್ಣ ತಮ್ಮಂದಿರು ಸ್ವಲ್ಪ ಕಡಿಮೆ. ಅದರಿಂದ ನಿಮ್ಮ ಹತ್ರ ಬರ್ತಾ ಇದ್ದೀನಿ ಪ್ರತಿ ತಿಂಗಳು. ನಮ್ಮ ನೆಲಮಂಗಲ ತಾಲೂಕಲ್ಲಿ ಯಾರು ತಿಂಗಳ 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 ರೇಷನ್ ಕೊಡಿಸ್ತಾ ಇಲ್ಲ. ಯಾಕೆಂದ್ರೆ ಕೆಲವರು ಅಣ್ಣ ತಮ್ಮಂದಿರು ಬರ್ಡೇ, ಅಕ್ಕ ತಂಗಿರು ಮಕ್ಕಳದು ಬರ್ಡೇ ಇರ್ತದೆ, ಅವರ ಮುಖಾಂತರ ಸಣ್ಣ ಪುಟ್ಟ ರೇಷನ್ ಬರ್ತಾ ಇದೆ ಅಷ್ಟೇ ಅಪ್ಪಾಜಿ. ನನಗೆ ತಿಂಗಳಿಗೆ 2000, 1000 ದುಡ್ಡು ಕೂಡ ಬರ್ತಾ ಇಲ್ಲ ಅಪ್ಪಾಜಿ. ಯಾಕೆಂದ್ರೆ ನಾವು ನಮ್ಮ ಜನ ಏನು ಅನ್ಕೊಂತಾರೆ ಗೊತ್ತಾ ಅಪ್ಪಾಜಿ? ಏ ಒಳ್ಳೆ ದುಡ್ಡು ಮಾಡ್ತಾವ್ನೆ ಆಶ್ರಮದ ಹೆಸರಲ್ಲಿ. ಅಪ್ಪಾಜಿ, ಇವ್ರ ಹೆಸರಲ್ಲಿ ನನಗೆ ಬರ್ತಾ ಇರೋದು ಇದೆ ತಿಂಗಳ ತಿಂಗಳ. ಯಾಕೆಂದ್ರೆ ಇಲ್ಲಿರೋ ನೋಡ್ತಾ ಇದ್ದೀರಾ, ಸಾಲಲ್ಲ. ಯಾಕೆಂದ್ರೆ ಒಂದು ದಿನಕ್ಕೆ, ಎರಡು ದಿನಕ್ಕೆ ಒಂದು ಮೂಟೆ ಅಕ್ಕಿ ಬೇಕು ಅಪ್ಪಾಜಿ. ಯಾಕಂದ್ರೆ ಅದಕ್ಕೆ ಉಪ್ಪು ಖಾರ ಎಷ್ಟು ಸುಮಾರು ಐಟಮ್ಗಳು ಬೇಕು, ಅದನ್ನೆಲ್ಲ ನೀವು ಕೊಡಿಸಿದಿರಾ. ಯಾಕಂದ್ರೆ ಕೆಲವರು ವಿಡಿಯೋ ನೋಡ್ತಾ ಇರೋರು ಅನ್ಕೊಂತಾರೆ, ಅಪ್ಪಾಜಿ ಒಳ್ಳೆ ದುಡ್ಡು ಮಾಡ್ತಾ ಇದ್ದಾನೆ, ಬಾಡಿಗೆ ಕಟ್ಟಕ್ಕಾಗದೆ ಅಪ್ಪಾಜಿ ಪರದಾಡ್ತಾ ಇದ್ದೀನಿ, ಆಶ್ರಮದ ಬಾಡಿಗೆ ಕಟ್ಟದೆ ಈ ತರ ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲ ಅಣ್ಣ ತಮ್ಮಂದಿರು ಈ ತರ ಅಪ್ಪಾಜಿಯವ್ರ ತರ ಮಾಡಿ, ಪ್ರತಿಯೊಂದು ಆಶ್ರಮಗಳಿಗೆ ಭೇಟಿ ಕೊಡಿ, ನಿಮ್ಮ ಕೈಯಲ್ಲಿ ಆಗುವ ಸಹಾಯವನ್ನು ಮಾಡಿ.
ನಾನು ಯಾಕೆಂದ್ರೆ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀನಿ, ಅದನ್ನು ಹೇಳ್ತಾ ಇದ್ದೀನಿ. ತುಂಬಾ ತುಂಬಾ thank you ಅಪ್ಪಾಜಿ. ಈ ತರ ನೀವು ಕೂಡ ಎಲ್ಲರೂ ಅಪ್ಪಾಜಿ ಮಾಡ್ದಂಗೆ ಎಲ್ಲರೂ ಮಾಡಿ ಸಹಾಯ ನೋಡಿ. ಇಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗೆ ನಿಮ್ಮ ಕೈಯಲ್ಲಿ ಆಗುವ ಸಹಾಯವನ್ನ ಮಾಡ್ಬೋದು. ಪ್ರತಿಯೊಬ್ರು ಈ ವಿಡಿಯೋನ ಶೇರ್ ಮಾಡ್ಕೊಡಿ. ನೀವು ಕೂಡ ಭೇಟಿ ಕೊಡ್ಬೋದು. ಎಲ್ಲ ಅಣ್ಣ ತಮ್ಮಂದಿರು, ಕರ್ನಾಟಕ ಜನರು, ಅಣ್ಣ ತಮ್ಮಂದಿರು, ನೀವು ಯಾರಾದರೂ ನೋಡಿರೋರು ಅಕ್ಕಪಕ್ಕ ಮನೆಯವರು, ನಿಮ್ಮ ವಾರಸುದಾರರು ಯಾರು ಇದ್ರೆ ಬಂದು ಇಲ್ಲಿ ದಯವಿಟ್ಟು ಭೇಟಿ ನೀಡಿ, ಒಂದು ಗುರುತಿಸಿ ಕರೆದುಕೊಂಡು ಹೋಗಿ. ಒಂದು ಕರ್ಕೊಂಡು ಹೋಗ್ಬೇಕಾದ್ರೆ ಒಂದು ಆಧಾರ್ ಕಾರ್ಡು ಬನ್ನಿ, ಒಂದು ಕಳಿಸ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ದಯವಿಟ್ಟು ಎಲ್ಲರೂ ಸೇವೆನ ಮಾಡಿ ಬನ್ನಿ, ಒಂದ್ಸಲ ನೋಡಿ. Thank you, thank you ಅಪ್ಪಾಜಿ, ನಮಸ್ಕಾರ.